Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 50. ಇಂದಿನ ಸಂಚಿಕೆಯಲ್ಲಿ ಆದಿ ನೋಡಿ ನೋಡಿ ಸಾಕಾಗಿ ತಾನೇ ತನ್ನ ರೂಮ್ಗೆ ಹೋಗಿ ಕಬೋರ್ಡ್ ಪುಷ್ ಮಾಡಿ ನೋಡಿದ್ರೆ ಹುಡುಗಿ ಚೆನ್ನಾಗಿ ರೆಡಿಯಾಗಿ ಮಲಗಿದ್ದಾಳೆ. ಆದಿ ಆದ್ಯ ಎಂದು ಕರೆದು ಯಾಕೆ ಹುಷಾರಿಲ್ವಾ ಎಂದು ಬಂದು ಅವಳ ಹತ್ರ ಆದ್ಯ ಎಂದು ಅವಳ ಭುಜ ಹಿಡ್ದ. ಮುಂದೆ ಆದ್ಯ ಮಲಗಿರೋದು ನೋಡಿ ಆದ್ಯ ಎಂದು ಅವಳ ಭುಜ ಮುಟ್ಟಿದ. ಆದ್ಯ ಕೋಪದಲ್ಲಿ ಬೇರೆ ಕಡೆ ಮುಖ ಮಾಡಿದ ಹುಡುಗಿ ನೋಡಿ ಆದಿ ಮಲಗಿದ್ಯಾ ಅಂದ್ಕೊಂಡಿದ್ದೆ ಎಂದು, ಸರಿ ಬೇಗ ಬಾ ಹೋಗೋಣ, ಅಲ್ಲಿ ಎಲ್ಲ ಆಲ್ರೆಡಿ ಪಾರ್ಟಿ ಸ್ಟಾರ್ಟ್ ಆಗಿದೆ ಎಂದ. ಆದ್ಯ ನನಗೆ ಇಂಟ್ರೆಸ್ಟ್ ಇಲ್ಲ, ನೀನು ಹೋಗು ಆದಿ ಎಂದಳು ತುಸು ಹುಪ್ಪು ಗಂಟಿಗೆ. ಆದಿ ಯಾಕೆ ಇಲ್ಲಿಗೆ ಬರುವಾಗ ಚೆನ್ನಾಗೇ ಇದ್ದ ಅಲ್ವಾ, ಮತ್ತ್ಯಾಕೆ ಹೀಗಿದ್ಯಾ ಎಂದ. ಆದ್ಯ ಮಿಸ್ಟರ್ ಆದಿ ನನಗೆ ಇಂಟ್ರೆಸ್ಟ್ ಇಲ್ಲ ಹೋಗಿ ಎಂದಳು. ಆದ್ಯ ಮಾತು ಕೇಳಿದವ ಆದ್ಯ ಎಂದು ಅವಳನ್ನು ಹಿಡಿದು ಎಬ್ಬಿಸೋಕೆ ನೋಡಿದಾಗ ಅವಳ ಕೊರಳಲ್ಲಿ ಇದ್ದ ಪೆಂಡೆಂಟ್ ನೋಡಿ ಅವಳ ಭುಜನ ಬಿಟ್ಟು ಆ ಪೆಂಡೆಂಟ್ ಹಿಡಿದು ಇದು ಎಂದ ತುಸು ಆಶ್ಚರ್ಯದಲ್ಲೇ. ಆದ್ಯ ಅದನ್ನು ತನ್ನ ಕೈಯಿಂದ ಇಟ್ಕೊಂಡು ಎದ್ದು ನೀವು ಹೋಗಿ, ತುಂಬ ಕೆಲಸ ಇರುತ್ತೆ ಅಲ್ವಾ ನಿಮಗೆ ಎಂದಳು. ಆದಿ ಹೇ ತೋರಿಸು ಅದನ್ನು ಎಂದ. ಆದ್ಯ ಕೋಪದಲ್ಲಿ ಗುರಾಯಿಸಿ I said no ಎಂದು ಮೇಲೆ ಎದ್ದವಳ ಕೈ ಹಿಡಿದು ಅದನ್ನು ನೋಡೋಕೆ ಅವಳ ಕೊರಳು ಬಳಸಿ ಹಿಡಿದು ಅದನ್ನು ತನ್ನ ಅಂಗೈಯಲ್ಲಿ ಹಿಡಿದು ನೋಡ್ದ. ಎಸ್, ಅದು ಮಾಂಗಲ್ಯ, ಆದರೆ ಬೇರೆ ಥರದ ರೀತಿ ಡಿಸೈನ್ ಮಾಡಿರೋದು. ಪುಟ್ಟ ಮಾಂಗಲ್ಯದ ಮೇಲೆ ಸುತ್ತ ಸ್ಟೋನ್ ಜೊತೆಗೆ ಕೆಳಗೆ ಒಂದು ಮುತ್ತಿನ ಹವಳದ ಸ್ಟೋನ್ ಇರುವಂತೆ ಮಾಡಿಸಿರೋದನ್ನ ಚೈನ್ಗೆ ಹಾಕಿದ್ದಾಳೆ ಅನ್ನೋದು ಗೊತ್ತಾಗಿ ಹುಬ್ಬರಿಸಿ ಆದ್ಯ ಅದು ಮಾಂಗಲ್ಯ ಅಲ್ವಾ ಎಂದ ಆದ್ಯ ಮುಖ ನೋಡಿದ. ಆದ್ಯ ಅಲ್ಲ ಎಂದಳು ಹುಬ್ಬು ಗಂಟಿಗೆ. ಆದಿ ಹುಪ್ಪು ಮೇಲೆ ಮಾಡಿ ಅವಳನ್ನು ನೋಡಿ ಮೇಲಿಂದ ಕೆಳಗೆ ಒಮ್ಮೆ ಸ್ಕ್ಯಾನ್ ಮಾಡುವಂತೆ ನೋಡಿ, ನೀನು ಈ ಡ್ರೆಸ್ನಲ್ಲಿ ತುಂಬ ಕ್ಯೂಟಾಗಿ ಕಾಣ್ತೀಯ ಎಂದ ತುಸು ಮುಗುಳ್ನಕ್ಕು. ಆದಿ ಮಾತಿಗೆ ಏನೂ ರೆಸ್ಪಾನ್ಸ್ ಮಾಡದ ಆದ್ಯ ತುಟಿ ಕೊಂಗಿಸಿ ಏನೋ ಹೇಳೋಕೆ ತಿರುಗಿದ ಹುಡುಗಿ ತುಟಿ ಆದಿ ಕೆನ್ನೆ ಸೋಕಿತು. ಆದಿ ದೊಡ್ಡ ಕಣ್ಬಿಟ್ಟು ಕೆನ್ನೆ ಮುಟ್ಕೊಂಡು ನಿಂತ್ರೆ ಆದ್ಯ ಕೂಡ ಶಾಕ್ನಲ್ಲಿ ಶೈ ಫೀಲ್ ಮಾಡುವಂತೆ ಎರಡು ಹೆಜ್ಜೆ ಹಿಂದೆ ಸರಿದು ಸಾರಿ ಎಂದಳು ನಿಧಾನಕ್ಕೆ.
ಆದ್ಯ ಆದಿ ಇಬ್ಬರು ಒಬ್ರಿಗೊಬ್ರು ಮುಖ ತೋರಿಸದ ರೀತಿ ಏನು ಮಾತಾಡದೆ ಸುಮ್ಮನೆ ನಿಂತಿದ್ದ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಸುಪ್ರಿಯಾ ಅವರು ನಕ್ಷತ್ರ ಎಂದು ಒಳಗೆ ಬಂದರು. ಇಬ್ಬರು ಅವರವರ ಶಾಕ್ನಿಂದ ಹೊರ ಬಂದು ಹಾ ಹಾ ಆಂಟಿ ಎಂದಳು ಆದ್ಯ ಮುಂದೆ ಬಂದು. ಸುಪ್ರಿಯಾ ಅವರಿಬ್ಬರನ್ನು ಇಲ್ಲಿ ಹೀಗೆ ನೋಡಿ ಒಂಥರ ನಕ್ಕು ಆದಿ ಕಡೆ ನೋಡಿದ್ರೆ ಆದಿ ತನ್ನ ಹಿಂದಲೆ ಕೆರೆದುಕೊಳ್ಳುತ್ತಾ ಆ ಅಮ್ಮ ಎಂದು ರಾಗ ಎಳೆದು ಶಿವಳು ಎಂದು ತಡವರಿಸಿದ್ದು ನೋಡಿ ಇಬ್ಬರನ್ನೊಮ್ಮೆ ನೋಡಿ ತಲೆ ಆಡಿಸಿ ಸುಪ್ರಿಯಾ ಅವರು ಹಾ ಹಾ ನನಗೆಲ್ಲ ಗೊತ್ತಿದೆ, ಈಗ ನಮ್ಮ ಹುಡುಗಿನ ಸ್ವಲ್ಪ ನಮಗೆ ಬಿಟ್ಕೊಡು ಎಂದು ಆದ್ಯ ಕೈ ಹಿಡಿದು ಸಹನ ಕರಿತಿದ್ದಾಳೆ ಬಾಮ್ಮ ಎಂದು ರೂಮಿಂದ ಹೊರಗೆ ಹೋಗುವಾಗ ಕನ್ನಡಿ ನೋಡ್ಕೊಂಡು ಬಾ ಪುಟ್ಟ ಎಂದು ಜೋರಾಗಿ ಹೇಳಿ ಹೋದ್ರು. ಆದಿ ಒಮ್ಮೆ ತನ್ನ ಕಣ್ಣನ್ನ ಏನೋ ಯೋಚಿಸುವಂತೆ ತಿರುಗಿಸಿ ಮಿರರ್ ಮುಂದೆ ನಿಂತು ನೋಡಿದ್ರೆ ಆದ್ಯ ಕೆಂಪು ತುಟಿಯ ಮೇಲಿದ್ದ ಲಿಪ್ಸ್ಟಿಕ್ ಅವನ ಕೆನ್ನೆಗೆ ಅರ್ಧ ಆಗಿತ್ತು. ಆದಿ ತನ್ನ ಹುಬ್ಬೇರಿಸಿ ಕಣ್ಣು ಗಟ್ಟಿಯಾಗಿ ಮುಚ್ಚಿ ಶೇಮ್ ಫೀಲ್ ಆಯಿತು. ಕನ್ನಡಿನಲ್ಲಿ ಮತ್ತೊಮ್ಮೆ ನೋಡಿಕೊಂಡು ಕರ್ಚಿಫ್ನಲ್ಲಿ ಆ ಮಾರ್ಕ್ನ ಒರೆಸಿ ಸಿಲಿ ಗರ್ಲ್ ಎಂದು ಅಲ್ಲಿಂದ ಹೊರ ನಡೆದ. ಆದ್ಯ ಕೈ ಹಿಡಿದಿದ್ದ ಸುಪ್ರಿಯಾ ಅವರು ಕಿರುಗಣ್ಣಲ್ಲೇ ಒಮ್ಮೆ ಅವಳನ್ನು ನೋಡಿ ನಕ್ಕು, ನಾವು ಇಲ್ಲೆಲ್ಲ ಹುಡುಕ್ತಿದ್ರೆ ನೀವಿಬ್ರು ಹೀಗೆ ಅಲ್ಲಿ ಲಾಕ್ ಆಗಿದ್ದೀರಾ ಎಂದರು ಹುಬ್ಬೇರಿಸಿ. ಆದ್ಯ ಆ ಆಂಟಿ ಆಂಟಿ ಹಾಗಲ್ಲ ಎಂದಳು ಕನ್ವೆ ಮಾಡೋ ಥರ. ಆದರೆ ಸುಪ್ರಿಯಾ ಅವರು ಅವಳ ಮಾತನ್ನ ಕೇಳೋಕೆ ರೆಡಿ ಇರದೆ ತುಂಬ ಮುದ್ದಾಗಿ ಕಾಣ್ತಿದ್ಯಾ ಎಂದು ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ. ಆದ್ಯ ಇವ್ರು ಎಲ್ಲಿ ಏನಂದುಕೊಳ್ತಾರೋ ಅಂದ್ಕೊಂಡಿದ್ದೆ, ಬಟ್ ಇವ್ರು ನೋಡಿದ್ರೆ ಹೀಗೆ ನನಗೆ ಕಾಲು ಹಿಡಿಯುತ್ತಿದ್ದಾರೆ ಎಂದು ಗಾಬರಿಯಲ್ಲೇ ಯೋಚಿಸುತ್ತಾ ಆದಿ ಹೇಳಿದ್ನಾ ಎಂದು ಯೋಚಿಸುತ್ತಲೇ ಹೋಗ್ತಾಳೆ. ಇತ್ತ ಸ್ವಲ್ಪ ಸಮಯ ಬಿಟ್ಟು ಆದಿ ಕೂಡ ಕೆಳಗಿಳಿದು ಬಂದವನು ಆದ್ಯ ಕಡೆ ಹೋಗದೆ ಬೇರೆ ವ್ಯವಸ್ಥೆಯೆಲ್ಲ ಹೇಗಾಗಿದೆ ಅನ್ನೋದನ್ನು ನೋಡಲು ಹೋಗ್ತಾನೆ. ಆದ್ಯ ಮುಖ ನೋಡಿದ ಸಹನ, ವಾವ್ ಅತ್ತಿಗೆ ನೀವೀಗಿದ್ರೆ ನಮ್ಮಣ್ಣನ ಕತೆ ಏನಾಗಬೇಕಿತ್ತು, ಸದ್ಯ ಇಲ್ಲಿಲ್ಲ ಅವನು ಎಂದು ಒಳಗೊಳಗೆ ನಗುತ್ತಾ ಈಗ ಇದ್ದಿದ್ರೆ ಕ್ಲೀನ್ ಬೋಲ್ಡ್ ಆಗಿಬಿಡ್ತಿದ್ದ ಎಂದು ರೇಗಿಸಿದ್ದು ನೋಡಿ ಆದ್ಯ ಲೇಜಿಯಾಗಿ ಕಣ್ಣಾಡಿಸಿ ಮನದಲ್ಲೇ ಇಲ್ಲೊಂದಿದೆ ಇಂಟೆಲಿಜೆಂಟ್ ಫೂಲ್ ಎಂದುಕೊಂಡು ಒಮ್ಮೆ ಮನದಲ್ಲೇ ಆ ದಿನ ನೆನೆದ್ಲು. ಅಷ್ಟೊತ್ತಿಗೆ ಡ್ಯಾನ್ಸ್ ಕೂಡ ಶುರುವಾಯಿತು. ಮೊದಲು ರಾಜ್ ಮತ್ತು ಸಹನಾ ಇಬ್ಬರು ಒಟ್ಟಿಗೆ ಒಂದು ಒಳ್ಳೆ ಸಾಂಗ್ಗೆ ಡ್ಯಾನ್ಸ್ ಮಾಡಿದ್ರು. ಹೀಗೆ ಕೆಲವು ಕಪಲ್ಗಳ ಡ್ಯಾನ್ಸ್ ಮುಗಿದ ಮೇಲೆ ಸಹನಾ ರಮೇಶ್ ಮತ್ತು ಸುಧಾ ಅವರನ್ನ ಕರ್ಕೊಂಡೋಗಿ ಅಲ್ಲಿಗೆ ಬಿಟ್ಲು. ಅರಿಯದ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡುತ್ತಿದ್ದ ರಮೇಶ್ ಈಗ ಸುಧಾ ಅವರ ಕೈ ಹಿಡಿದು ಇದುವರೆಗೂ ಅಲ್ಲಿ ಮಾಡಿದ ಅಷ್ಟು ಜನಕ್ಕೂ ಮೀರಿದ ರೀತಿ ಮತ್ತೆ ಅಷ್ಟೇ ಡೀಸೆಂಟಾಗಿ ಆ್ಯಂಡ್ ಯೂನಿಕ್ ಆಗಿ ಡ್ಯಾನ್ಸ್ ಮಾಡಿದ್ರು. ಇದನ್ನು ದೂರದಲ್ಲೇ ನಿಂತು ಫೋನ್ನಲ್ಲೇ ಮಾತಾಡ್ತಾ ಇದ್ದ ಆದಿ ನೋಡಿ ಮನದಲ್ಲೇ ಇಬ್ಬರ ಸ್ವಾರ್ಥದಿಂದ ನನ್ನ ಅಪ್ಪ ಅಮ್ಮ ದೂರ ಆಗಿ ಅವರ ಅರ್ಧ ಆಯಸ್ಸು ಒಬ್ಬರಿಗೊಬ್ಬರು ಕಾಯ್ತಲೇ ಕಳೆದ್ರು. ನಾನು ತಂದೆ ತಾಯಿ ಪ್ರೀತಿ ಸಿಗದೆ ದೂರ ದೂರ ಇದ್ದು ಬೆಳೆದೆ ಎಂದುಕೊಂಡವನ ಮನಸ್ಸು ಯಾಕೋ ಬೇಸರಿಸಿತು ಆ ಕ್ಷಣಕ್ಕೆ. ಇತ್ತ ಸಹನ ರಾಜ್ ಕಿವಿಲಿ ಅಣ್ಣನನ್ನ ಕರ್ಕೊಂಡು ಬನ್ನಿ ಎಂದಳು. ರಾಜ್ ಹೋಗಿ ಏನೋ ಯೋಚಿಸುತ್ತಿದ್ದ ಆದಿನ ಕರೆದು, ಬನ್ನಿ ಆದಿ ಹೋಗೋಣ, ನೀವಿಲ್ಲದ ಪಾರ್ಟಿ ಪಾರ್ಟಿನೇ ಅಲ್ಲ ಎಂದು ಒತ್ತಾಯದಲ್ಲೇ ಡ್ಯಾನ್ಸ್ ಮಾಡುವ ಜಾಗಕ್ಕೆ ಎಳೆದುಕೊಂಡು ಬಂದ. ಅಷ್ಟೊತ್ತಿಗೆ ಸಹನ ಆದ್ಯ ಕೈ ಹಿಡಿದು ಈಗ ನಿಮ್ಮಿಬ್ಬರ ಸರದಿ ಎಂದು ಇಬ್ಬರನ್ನು ದೂಡಿದ್ಲು. ಅಷ್ಟೊತ್ತಿಗೆ ಅಲ್ಲಿಗೆ ರಾಗಿಣಿ ಎಂಟರ್ ಆಗಿದ್ಲು. ತುಂಬ ಯೂನಿಕ್ ಆಗಿ Ragini full purple sleeveless gown ತೊಟ್ಟು ನಗುತ್ತಾ ಹಾಯ್ ಮಿಸ್ಟರ್ ಆದಿ ಎಂದು ಅವನ ಮುಂದೆ ಕೈ ಚಾಚಿ can I dance with you ಎಂದಳು. ಅಲ್ಲಿದ್ದವರಿಗೆ ರಾಗಿಣಿ ಒಬ್ಬ ಬ್ಯಾಲೆ ಡ್ಯಾನ್ಸರ್ ಅನ್ನೋದು ತಿಳಿದಿದ್ರಿಂದ ರಾಜ್ ಹೂ ಎಂದು ಕೂಗಿ ಚೇರಪ್ ಮಾಡಿ ಕೊಮಾನ್ ಎಂದ ಜೋರಾಗಿ. ಕೌಟಿಲ್ಯ ಫ್ಯಾಮಿಲಿಗೆ ರಾಗಿಣಿನ ಆದಿಗೆ ಕೊಡೋ ಆಸೆ. ಹಾಗಾಗಿ ರಾಗಿಣಿ ಮತ್ತು ಆದಿ ಇಬ್ಬರು ಒಂದು ಒಳ್ಳೆ ಸಮಯ ಕಳೆಯಲಿ ಎಂದು ಎಲ್ಲರೂ ಚೇರಪ್ ಮಾಡಿದರು. ಆ ಸೈಡ್ ಆದ್ಯ, ಈ ಸೈಡ್ ರಾಗಿಣಿ ನಿಂತಿದ್ರು. ಈಗ ಆದಿಗೆ ಯಾರ ಜೊತೆ ಡ್ಯಾನ್ಸ್ ಮಾಡೋದು ಎನ್ನುವುದು ಕನ್ಫ್ಯೂಸ್ ಆಗಿ ನಿಂತು ನೋಡ್ದ. ಆದ್ಯ ಈಗಾಗಲೇ ಮುಖದಲ್ಲಿ ಕೆಂಡನೆ ತುಂಬಿಕೊಂಡು ಕೆಂಪೇರಿ ನಿಂತಿದ್ಲು. ಆದ್ಯ ಮನದಲ್ಲೂ ಸ್ವಲ್ಪ ಕ್ಲಿಯರ್ ಆಗಬೇಕಿತ್ತು. ಅವಳಿಗೂ ಆದಿ ಯಾರನ್ನ ಚೂಸ್ ಮಾಡ್ತಾನೆ ಅನ್ನೋದು ತಿಳ್ಕೊಬೇಕಿತ್ತು. ಹಾಗಾಗಿ ಸೈಲೆಂಟ್ ಆಗಿ ನಿಂತಿದ್ಲು. ಆದಿ ಒಮ್ಮೆ ರಾಗಿಣಿ ಕಡೆ ನೋಡ್ದ. ಅವಳು ಡ್ಯಾನ್ಸ್ ತುಂಬ ಚೆನ್ನಾಗಿ ಗೊತ್ತು ಎನ್ನುವಂತೆ ಜಂಬದಲ್ಲಿ ನಿಂತಿದ್ಲು. ಅದನ್ನು ಗಮನಿಸಿದ ಆದಿ ವ್ಯಂಗ್ಯವಾಗಿ ಒಮ್ಮೆ ನಕ್ಕು ಲೆಫ್ಟ್ ಹ್ಯಾಂಡ್ನ ಅವಳ ಮುಂದೆ ಚಾಚಿದ. ಆದ್ಯ ಕಣ್ಣು ಸಣ್ಣ ಮಾಡಿ ಸುಮ್ಮನೆ ದೂರ ಹೋಗಿ ಕೂತ್ಲು. ಅವಳ ನೋಟ ಆಗಾಗ ಆದಿ ಮತ್ತೆ ರಾಗಿಣಿ ಮೇಲೆ ಮಾತ್ರ ಇದ್ದೇ ಇತ್ತು. ಆದಿ ರಾಗಿಣಿ ಕಡೆ ಕೈ ಚಾಚಿದ್ದು ನೋಡಿ ರಾಗಿಣಿ ಸ್ಮೈಲ್ ಮಾಡಿ ಬಳುಕು ಸೊಂಟನ ಇನ್ನೂ ಬಳುಕಿಸುತ್ತಾ ಬಂದು ಅವನ ಭುಜದ ಮೇಲೆ ಕೈ ಹಿಡಲು ಬಂದವಳನ್ನ ತಡೆದ ಹುಡುಗ ತನ್ನ ಒನ್ ಹ್ಯಾಂಡ್ ಹಿಡಿದೆ ಡ್ಯಾನ್ಸ್ ಮಾಡಬೇಕು ಎಂದು ಚಾಲೆಂಜ್ ಆಗ್ತಾನೆ ಅವಳ ಬಳಿ. ರಾಗಿಣಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡುವ ಹುಡುಗಿ, ಅದಕ್ಕೆ ಹೋ ಎಸ್ ಎಂದು ಡ್ಯಾನ್ಸ್ ಶುರು ಮಾಡಿದ್ಲು. ಎಲ್ಲರಿಗೂ ಅದು ಒಂದು ರೀತಿ ಡಿಫ್ರೆಂಟ್ ಸ್ಟೈಲ್ ಡ್ಯಾನ್ಸ್ ಎಂದು ನೋಡುತ್ತಿದ್ರೆ ಸಹನ ಮಾತ್ರ ಅಣ್ಣ ಇವಳ ಕೈಯಿಂದ ತಪ್ಪಿಸ್ಕೊಳ್ತಿದ್ದಾನೆ ಎಂದು ನೋಡಿ ಮನದಲ್ಲೇ ನಕ್ಕುತ್ತಿದ್ಲು.
ಆದಿ ಹಾಗೆ ಡ್ಯಾನ್ಸ್ ಮಾಡುತ್ತಾ ಜೋರಾಗಿ ಸುತ್ತಿಸಿ ರಾಗಿಣಿನ ಬಿಟ್ಟ. ರಾಗಿಣಿ ಹೋಗಿ ತಲೆ ಸುತ್ತಿದವಳ ರೀತಿ ನಿಂತಳು. ಸಹನ ಮನದಲ್ಲೇ ಅಣ್ಣ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾನೆ ಎಂದುಕೊಂಡು ನಕ್ಕು ಚಪ್ಪಾಳೆ ತಟ್ಟಿದ್ಲು. ಆದಿ ಹೇಗೆ ಡ್ಯಾನ್ಸ್ ಮಾಡಿದ್ದ ಅಂದರೆ ಅವನ ಒಂದು ಕೈ ಬಿಟ್ಟು ಅವನ ಬಾಡಿ ಕೂಡ ಅವಳು ಟಚ್ ಮಾಡಬಾರ್ದು ಹಾಗೆ ರಾಗಿಣಿನ ಕುಣಿಸಿದ್ದ. ರಾಗಿಣಿ ಸೋತ ಮುಖ ಮಾಡಿ ಬಾರದ ನಗುಚಲ್ಲಿ ದೂರ ಸರಿದ್ಲು ಅಲ್ಲಿಂದ. ಅದೇ ಆದಿ ಅಲ್ಲೇ ಇದ್ದ ಸಹನ ಕೈ ಹಿಡಿದು ಮೊದಲು ಸ್ವಲ್ಪ ಸಮಯ ಡ್ಯಾನ್ಸ್ ಮಾಡಿ ಅವಳ ಕೈ ಬಿಟ್ಟು ಅದಕ್ಕೂ ನನಗೂ ಸಂಬಂಧ ಇಲ್ಲ ಎನ್ನುವಂತೆ ಕೂತಿದ್ದ ಹುಡುಗಿ ಮುಂದೆ ನಿಂತು ಆದಿ ಕೈ ಚಾಚಿದ. ಆದ್ಯ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸಹನ ಬೇಗ ಹೋಗಿ ತನ್ನ ಫೋನ್ನಲ್ಲಿ ಇದ್ದ ಗೊಂಬೆ ಗೊಂಬೆ ಸಾಂಗ್ ಪ್ಲೇ ಮಾಡಿ ಅವ್ರಿಗೆ ಎಂದಳು ಅಲ್ಲಿರುವ DJ ಮೇಂಟೆನೆನ್ಸ್ಗೆ. ಆದ್ಯ ನೋ ಎಂದಳು ಕಟುವಾಗಿ. ರಮೇಶ್ ಮತ್ತು ಸುಧಾ ಅವರು ಹೋಗು ಎಂದು ಅವಳನ್ನು ಫೋರ್ಸ್ ಮಾಡಿ ಕಳಿಸಿದ್ರು. ಆದಿ ಮತ್ತು ಆದ್ಯ ಮಿಡಲ್ನಲ್ಲಿ ನಿಂತಾಗ ಗೊಂಬೆ ಗೊಂಬೆ ಕನ್ನಡ ಸಾಂಗ್ ಪ್ಲೇ ಆಗಿತ್ತು. ಆದ್ಯಗೆ ಆದಿ ಜೊತೆ ಡ್ಯಾನ್ಸ್ ಮಾಡೋ ಇಂಟರೆಸ್ಟ್ ಇಲ್ಲದೆ ಹೋಗಲು ತಿರುಗಿದವಳ ಕೈ ಹಿಡಿದ ಆದಿ ಅಷ್ಟೊತ್ತಿಗೆ ಒಂಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ಒಮ್ಮೆಲೆ ತಿರುಗಿ ಹಿಂಗ್ಯಾಕೆ ನಕ್ಕಳು ಎಂದು ಸಾಂಗ್ ಶುರುವಾಗಿತ್ತು. ಸಹನ ನಗುತ್ತಾ ಚಪ್ಪಾಳೆ ತಟ್ಟಿ ಎಂಕರೇಜ್ ಮಾಡಿದ್ರೆ ರಮೇಶ್ ಅವರು, ಸುಧಾ, ಸುಪ್ರಿಯಾ ಅವರು ಕೂಡ ಕೊಮಾ ನಕ್ಷತ್ರ ಎಂದು ಜೋರಾಗಿ ಕೂಗಿದ್ರು. ಆದಿ ಮೊದಮೊದಲು ಡಿಸ್ಟೆನ್ಸ್ನಲ್ಲೇ ಡ್ಯಾನ್ಸ್ ಮಾಡಿದ. ತದನಂತರ ಅವಳನ್ನು ಬಳಸಿಡಿದು ಸೇಮ್ ಕಪಲ್ ಮಾಡುವ ರೀತಿ ತಾಳಕ್ಕೆ ತಕ್ಕ ಹಾಗೆ ಹೆಜ್ಜೆ ಹಾಕಿದ್ದ. ಆದ್ಯ ಮೊದಮೊದಲು ಸುಮ್ಮನಿದ್ದವಳು ಆದಿ ಅವಳ ಕಿವಿ ಬಳಿ ಬಂದು ಯಾಕೆ ಡ್ಯಾನ್ಸ್ ಬರಲ್ವಾ ಎಂದು ಅವಳನ್ನು ಕೆಣಕಿದ್ದ. ಒಬ್ಬ ಡ್ಯಾನ್ಸರ್ ಮಗಳಿಗೆ ಡ್ಯಾನ್ಸ್ ಗೊತ್ತಿರಲ್ವಾ, ಅವಳು ಇವನಿಗೆ ಸರಿಯಾಗಿ ಮಾಡ್ತೀನಿ ಎಂದು ತುಂಬ ಮುದ್ದಾಗಿ ಹೆಜ್ಜೆ ಇಟ್ಟಿದ್ಲು. ಆ ದಿನ ಸೋಲಿಸುವ ಪ್ಲಾನ್ನಲ್ಲಿದ್ದ ಆದ್ಯ ಆದಿ ಡ್ಯಾನ್ಸ್ ಲಯಬದ್ಧವಾಗಿದ್ದು ನೋಡಿ ಅವಳು ಮೈ ಮರೆತು ಹೆಜ್ಜೆಗೆ ಜೊತೆ ಹೆಜ್ಜೆ ಹಾಕಿದ್ಲು. ಇಬ್ಬರು ಅಟ್ ಲಾಸ್ಟ್ ಯಾರನ್ನೂ ಸೋಲಿಸದೆ ಒಬ್ಬರನ್ನೊಬ್ಬರು ಗೆಲ್ಲಿಸಿದ್ರು. ಎಲ್ಲರೂ ಹೂ ಎಂದು ಕೂಗಿ ಖುಷಿನ ವ್ಯಕ್ತಪಡಿಸಿದ್ರು. ಎಲ್ಲ ಡ್ಯಾನ್ಸ್ ಮುಗಿದ್ಮೇಲೆ ಆದಿ ಲಾಸ್ಟ್ನಲ್ಲಿ ಇದು ನಿನಗೆ, ನೀನು ಕೂಡ ಮಾತಾಡುವ ಗೊಂಬೆ ಎಂದು ಬೆನ್ನಲ್ಲಿ ಚಿತ್ತಾರ ಬಿಡಿಸಿ ಹೋಗಿದ್ದ. ಇದನ್ನೆಲ್ಲ ನೋಡ್ತಿದ್ದ ಕೌಟಿಲ್ಯ ಫ್ಯಾಮಿಲಿನಲ್ಲಿ ಈ ನಕ್ಷತ್ರ ಬಗ್ಗೆ ಗೊತ್ತಿದ್ರಿಂದ ವೈಭವ್ ಹುಡುಗಿ ಎಂದುಕೊಂಡು ಸೋತ ಬೇಸರದಲ್ಲಿ ನಿಂತಿದ್ದ ರಾಗಿಣಿ ಕಿವಿಯಲ್ಲಿ ಅವಳು ವೈಭವ್ ಹುಡುಗಿ, ಈಗಾಗಲೇ ಅವ್ರಿಗೆ ಮದುವೆ ಕೂಡ ಫಿಕ್ಸ್ ಆಗಿದೆ, ಇದು ಜಸ್ಟ್ ಡ್ಯಾನ್ಸ್, don't worry, ಹೋಗಿ ಮೆಹಂದಿಗೆ ಫ್ರೆಶ್ ಆಗಿ ಬಾ ಎಂದು ಚೈರಪ್ ಮಾಡಿ ಕಳಿಸಿದ್ರು. ಇತ್ತ ಆದ್ಯ ನಿಂತಲ್ಲೇ ಹುಬ್ಬೇರಿಸಿ ಈ ಹ್ಯಾಂಗ್ರಿ ಮ್ಯಾನ್ ಕೂಡ ಇಷ್ಟು ರೊಮ್ಯಾಂಟಿಕ್ ಡ್ಯಾನ್ಸ್ ಮಾಡೋಕ್ಕೆ ಹೇಗೆ ಸಾಧ್ಯ ಎಂದು ತನ್ನ ಶಾರ್ಪ್ ಲುಕ್ನ ಗೆದ್ದ ರೀತಿಯಲ್ಲಿ ಮುಖಗಂಟಾಕಿ ಇವಳನ್ನೇ ತಿನ್ನುವಂತೆ ನೋಡುತ್ತಿದ್ದ ರಾಗಿಣಿ ಮೇಲೆ ಹರಿಸಿದ್ಲು.
ಮೆಹಂದಿ ಫಂಕ್ಷನ್ನಲ್ಲಿ ಆದಿ ಆದ್ಯ ಏನು ಮೆಹಂದಿ ಹಾಕಿಸ್ಕೊಳ್ತಾಳೆ ಎಂದು ನೋಡುವ ಕಾತರ ಅವನಿಗಿತ್ತು. ರಾಜ್ ಕೈಯಲ್ಲಿ ಸಹನಾ ಕೈಗೆ ಮೆಹಂದಿ ಹಾಕಿಸಿದ್ರು. ಆದ್ಯನ ಹಾಕಿಸ್ಕೊ ಎಂದಾಗ ಅವಳ ಮನಸ್ಸು ಬಯಸಿದ್ದು ಆದಿ ಹಾಕಿದ್ರೆ ಚೆನ್ನಾಗಿರ್ತಿತ್ತು ಎಂದು ಬೇಸರದಲ್ಲೇ ಬೇಡ ಎಂದವಳು ಸುಮ್ಮನಾದ್ಲು. ಮೆಹಂದಿನ ಹಾಕಿಸ್ಕೊಳ್ಳದೆ. ಇತ್ತ ರಮೇಶ್ ಅವರು ಸುಧಾ ಅವರಿಗೆ ಪುಟ್ಟ ಹಾರ್ಟ್ ಬಿಟ್ಟು ಅದರ ಸುತ್ತ ತನಗೆ ಗೊತ್ತಿದ್ದ ಡಿಸೈನ್ ಹಾಕಿ ಎಂಜಾಯ್ ಮಾಡಿದರು. ಸುಪ್ರಿಯಾ ಅವರಿಗೆ ಆ ಕ್ಷಣಕ್ಕೆ ಚೇತನ್ ನೆನಪಾಗಿದ್ದು ಸತ್ಯ. ಆದರೆ ಅವನು ತನಗೆ ಮೋಸ ಮಾಡಿ ಇನ್ನೊಬ್ಬಳ ಜೊತೆ ಸಂಬಂಧ ಇಟ್ಟುಕೊಂಡಿದ್ದಾನೆ ಎಂದು ತಿಳಿದಾಗಿಂದನೂ ಅವನಿಂದ ದೂರಾನೇ ಇದ್ರು. ಈಗಲೂ ಅಷ್ಟೆ ಅವನನ್ನು ನೆನೆದಿದ್ದು ಬೇಸರವಾಗದೆ ಕೋಪ ಬಂತು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.